ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನಿವತ್ತು ಒಂದೇ ಹಿಟ್ಟಿನಲ್ಲಿ ಎರಡು ತಿಂಡಿ ಮಾಡ್ತಾ ಇದ್ದೇನೆ ನೋಡಿ. ಈಗ ನಾನೀಗ Raverotti ಮಾಡ್ತಾ ಇದ್ದೇನೆ. Raverotti ಬೆಳಗಿನ ತಿಂಡಿಗೆ ಇದಕ್ಕೆ ನಾನು ಒಂದು ಕ್ಯಾರೆಟ್, ಆಮೇಲೆ ಒಂದು ಹಸಿಮೆಣಸು, ಮತ್ತು ಒಂದು ನೀರುಳ್ಳಿ, ಮತ್ತು ಸ್ವಲ್ಪ ಹಿದ್ಕಿದ ಅವರೆಕಾಳು, ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಕಾಯಿ ತುರಿ ಒಂದು ಸ್ವಲ್ಪ ತಗೊಂಡಿದ್ದೇನೆ. ಇದನ್ನೆಲ್ಲ ಈಗ ಅದರಲ್ಲಿ ನೀರುಳ್ಳಿ ಮತ್ತು ಕ್ಯಾರೆಟನ್ನು ತುರ್ಕೊಂಡಿದ್ದೇನೆ. ನೀರುಳ್ಳಿಯನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಸಿಮೆಣಸು ಹಾಗೆ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ದೇನೆ. ಕರಿಬೇವನ್ನು ಕಟ್ ಮಾಡ್ಕೊಂಡಿದ್ದೇನೆ. ಅದು ಒಳ್ಳೆಯದಾಗ್ತದೆ. ದೊಡ್ಡ ದೊಡ್ಡ ಕರಿಬೇವು ಇದ್ದರೆ ಒಳ್ಳೆ ಆಗೋದಿಲ್ಲ. ಈಗ ಅದೆಲ್ಲವನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು ಸಣ್ಣ ಬಟ್ಲಲ್ಲಿ ಮೊಸರು, ಒಂದು ಕಾಲು ಲೋಟದಷ್ಟು ಮೊಸರು ಹಾಕಿದರೆ ಒಳ್ಳೆಯದಾಗ್ತದೆ Raverotti. ಅದು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಉಪ್ಪು ಹಾಕಿ ಆದಮೇಲೆ ಅದನ್ನು, ಇದು ರವೆ ಉಂಟಲ್ಲ, ನಾನು ಮೀಡಿಯಮ್ ರವೆ ತಗೊಂಡಿದ್ದೇನೆ. ಇಲ್ಲಿ ಮೀಡಿಯಮ್ ರವೆಯನ್ನು 1.5 ಲೋಟ ಹಾಕ್ಕೊಂಡಿದ್ದೇನೆ ನೋಡಿ. ಈ ಲೋಟದಲ್ಲಿ 1.5 ಲೋಟ ರವೆಯನ್ನು, ಮೀಡಿಯಮ್ ರವೆಯನ್ನು, ಗೋಧಿ ರವೆಯನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಈಗ ಒಂಚೂರು ಚೂರೇ ನೀರು ಹಾಕ್ಕೊಂಡು ಸರಿಯಾಗಿ ಕಲಿಸ್ಕೊಳ್ಬೇಕು. ಫಸ್ಟಿಗೆ ನಾನು ನೀರು ಹಾಕ್ಕೊಳ್ಳದೆ ಸರಿಯಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತೇನೆ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದು ರೊಟ್ಟಿ ಮಾಡುವ ಹದಕ್ಕೆ ಅದನ್ನು ಕರೆಕ್ಟಾಗಿ ಕಲಸಿ ಇಟ್ಕೊಳ್ಬೇಕು. ಇದು ನಾವು ರೊಟ್ಟಿ ಹದಕ್ಕೆ ಕಲಸಿ ಇಟ್ಕೊಂಡ್ರೆ ಆಯಿತು. ಅದನ್ನೊಂದು ಪ್ಲೇಟ್ ಮುಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟರೆ ಒಳ್ಳೆದಾಗ್ತದೆ ರೊಟ್ಟಿ. ಹಾಗಾಗಿ ಅರ್ಧ ಗಂಟೆ ಬಿಟ್ಟಿದ್ದೇನೆ. ಈಗ ಅರ್ಧ ಗಂಟೆ ಆಯಿತು. ಅದನ್ನು ಪುನಃ ನಾನು ಒಂಚೂರು ಎಲ್ಲ ಮಿಕ್ಸ್ ಮಾಡಿಕೊಂಡು ಕರೆಕ್ಟಾಗಿ ಈಗ ರೊಟ್ಟಿಯನ್ನು ಕಾಯಿಸೋದು. ಗ್ಯಾಸ್ ಆನ್ ಮಾಡ್ಕೊಂಡಿದ್ದೇನೆ. ಕಾವಲಿ ಇಟ್ಕೊಳ್ತೇನೆ. ರೊಟ್ಟಿ ಹಂಚೆ ಹೇಳ್ತಾರಲ್ಲ, ಅದನ್ನು ಇಟ್ಕೊಂಡಿದ್ದೇನೆ. ಆಮೇಲೆ ಒಂದು ಶೀಟಿಗೆ ಎಣ್ಣೆ ಸವರಿ ಇದರಲ್ಲಿ ಒಂದೊಂದು, ಈಗ ನಾವು ಚಪಾತಿಗೆ ಉಂಡೆ ಮಾಡ್ಕೊಳ್ತೇವಲ್ಲ, ಅಷ್ಟಷ್ಟು ದೊಡ್ಡದು ಒಂದು ಉಂಡೆ ತಕೊಂಡು ಈ ರೊಟ್ಟಿದು ತಟ್ಟುತ್ತೇವಲ್ಲ, ಆ ಶೀಟ್ ಮೇಲೆ ಇದನ್ನು ತಟ್ಕೊಂಡ್ರೆ ಆಯಿತು. ನನಗೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಹಾಗಾಗಿ ವಾಯ್ಸ್ ಸಹ ಮಧ್ಯ ಮಧ್ಯ ಶೀತದ್ದು ಇದು ಬರುತ್ತೆ, ಬೇಜಾರು ಮಾಡಬೇಡಿ ಆಯಿತಾ. ಆಮೇಲೆ ಈಗ ಅದನ್ನು, ಈಗ ರೊಟ್ಟಿಯನ್ನು ನಾನು ತೋರಿಸ್ತಾ ಇದ್ದೇನಲ್ಲ, ಆ ಥರ ತಟ್ಟಿ ಈ ಹಂಚಿಗೆ ಸ್ವಲ್ಪ ಎಣ್ಣೆ ಸವರಿ ಇದನ್ನು ರೊಟ್ಟಿಯನ್ನು ಹಾಕೋದು. ಅದನ್ನು ನಿಧಾನದಲ್ಲಿ ಕಾಯಿಸಬೇಕು. ತುಂಬ ದೊಡ್ಡ ಬೆಂಕಿ ಇಟ್ಟರೆ ಕರೆಕ್ಟ್ ಬೇಯುವುದಿಲ್ಲ. ಹಾಗಾಗಿ ಅದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಪ್ರತಿಯೊಂದನ್ನು ಅದೇ ಥರ ಮಾಡಿ ನಾನು ಈಗ ಎಲ್ಲವನ್ನು ಕಾಯಿಸ್ಕೊಳ್ತೇನೆ. ನಮಗಿಬ್ಬರಿಗೆ ಬೆಳಗಿನ ತಿಂಡಿಗೆ ಎಷ್ಟು ಬೇಕಂತ ನೋಡಿ ಕಾಯಿಸ್ಕೊಳ್ತೇನೆ. ಮತ್ತು ಇದೇ ಹಿಟ್ಟನ್ನು ಉಳಿತದಲ್ಲ, ಈ ಹಿಟ್ಟನ್ನು ಸಾಯಂಕಾಲ ತಿಂಡಿಗೆ ಅದನ್ನು ಒಂದು ಇದು ಮದ್ದೂರು ವಡೆ ಥರ ಬರುತ್ತದು, ಆ ಥರ ಮಾಡ್ತೇನೆ. ಇದು ಫಸ್ಟ್ ಟೈಮ್ ನಾನು ಮಾಡೋದು, ಮಾಡುವ ಅಂಥೇಳಿ ಟ್ರೈ ಮಾಡ್ತಾ ಇದ್ದೇನೆ. ತುಂಬ ಒಳ್ಳೆಯದಾಗಿದ್ದಿತ್ತದು. ನೀವು ನಿಮ್ಮ ಮಕ್ಕಳಿಗೆಲ್ಲ ಮಾಡಿ ಕೊಡ್ಬೋದು. ಈಗ ಸಂಜೆ ತಿಂಡಿಗೆ ಇವರಿಗೆ ಅವರಿಗೆಲ್ಲ ಮಕ್ಕಳಿಗೆ ಬೆಳಿಗ್ಗೆ ತಿಂಡಿ ತಿಂದು ತಿಂದು ಇದೇ ತಿಂದು ಬೇಜಾರಾಗಿರ್ತದಲ್ಲ, ಅದಕ್ಕೆ ಸಾಯಂಕಾಲ ಬರುವಾಗ ಅವರಿಗೆ ಆ ತಿಂಡಿ ಮಾಡಿ ಕೊಟ್ಟರೆ ತುಂಬ ಇಷ್ಟ ಆಗ್ತದೆ. ನೀವು ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗ್ತದೆ. ನಮಗಿಬ್ರಿಗೆ ತುಂಬ ಇಷ್ಟ ಆಯ್ತದು, ಚೆನ್ನಾಗೂ ಬಂದಿತ್ತದು, ಮದ್ದೂರು ವಡೆ ಥರ ಚೆನ್ನಾಗೂ ಬಂದಿತ್ತು, ಇವರಿಗೂ ಸಹ ಇಷ್ಟ ಆಯ್ತದು. ನೀವು ಮಾಡಿ ನೋಡಿ. ಈಗ ಇವತ್ತು ಬೆಳಿಗ್ಗೆಗೆ ಈಗ ನಾನು Raverotti ಮಾಡ್ಕೊಂಡಿದ್ದೇನೆ. ನೋಡಿ ಯಾವ ಥರ ಬಂತಂತ ನಮ್ಮದು Raverotti. ಅದು ಅವರೆಕಾಳೆಲ್ಲ ಹಾಕಿದ್ದೇನಲ್ಲ, ಹಾಗಾಗಿ ಇದನ್ನು ರವೆ ರೊಟ್ಟಿನೂ ಹಾಗೆ ತುಂಬ ಚೆನ್ನಾಗಿ ಬಂತು. ಅದರೊಟ್ಟಿಗೆ ಸ್ವಲ್ಪ ಚಟ್ನಿ ಪುಡಿ, ಒಂಚೂರು ಬೆಣ್ಣೆ, ಆಮೇಲೆ ಚಟ್ನಿ, ಕಾಯಿ ಚಟ್ನಿ ಹೇಳ್ತಾರಲ್ಲ ಅದು ಮಾಡಿದ್ದಿತ್ತು. ಅದರೊಟ್ಟಿಗೆ ಬೆಳಗಿನ ತಿಂಡಿ ನಮ್ಮದು ರೆಡಿ ಆಯಿತು. ತಿಂತು ತುಂಬ ಚೆನ್ನಾಗಿ ಬಂದಿತ್ತು. ನೀವು ಟ್ರೈ ಮಾಡಿ ಇದು ಬೆಳಗಿನ ತಿಂಡಿಗೆ. ಅದೇ ಹಿಟ್ಟೀಗ ಸಾಯಂಕಾಲ ಉಳ್ದಿತ್ತಾ, ಆ ಹಿಟ್ಟಿಗೆ ನಾನೀಗ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಒಂದು 3-4 ಸ್ಪೂನು ಅಕ್ಕಿ ಹಿಟ್ಟು, ಆಮೇಲೆ ಒಂದು 3 ಸ್ಪೂನು ಮೈದಾ ಹಿಟ್ಟು, ಮತ್ತು ಒಂಚೂರು ಇದು ಉಪ್ಪು. ಯಾಕಂದರೆ ಇದು ಈ ಹಿಟ್ಟು ಹಾಕ್ಕೊಂಡಾಗ ಆ ಉಪ್ಪು ಅದರದ್ದು ಉಪ್ಪಿನ ಅಂಶ ಕಡಿಮೆ ಆಗ್ತದಲ್ಲ, ಅದಕ್ಕೆ ಒಂಚೂರು ಉಪ್ಪು, ಆಮೇಲೆ ಮೆಣಸಿನ ಪುಡಿ ಒಂದು ಸ್ವಲ್ಪ, ಖಾರ ಬೇಕಲ್ಲ ಅದಕ್ಕೋಸ್ಕರ ಮೆಣಸಿನ ಪುಡಿ ಅದು ಹಾಕ್ತೇನೆ. ಆಮೇಲೆ ಇಲ್ಲಿ ಸ್ವಲ್ಪ ಹುರಿಗಡಲೆ ಮತ್ತು ನೆಲಗಡಲೆಯನ್ನು ಹುರ್ಕೊಂಡು ಅದನ್ನು ನೆಲಗಡಲೆ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಅದನ್ನು ಒಂಚೂರು ಪುಡಿ ಮಾಡ್ತೇನೆ. ಒಂಚೂರು ಕಲ್ಲಲ್ಲಿ ಒಂಚೂರು ಹೀಗೆ ಇದು ತುಂಬ ಪುಡಿ ಮಾಡಬಾರ್ದು, ಸ್ವಲ್ಪ ಬಾಯಿಗೆ ಸಿಗುವ ಹಾಗೆ ಪುಡಿ ಮಾಡ್ಕೊಳ್ತೇನೆ. ಅದನ್ನು ಆ ಹಿಟ್ಟಿಗೆ ಹಾಕಿ ಚಂದ ಕಲಸಿ ಇಟ್ಕೊಳ್ಳೋದು. ಇದನ್ನೀಗ ನಾವು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಕಾಯ್ಲಿಕ್ಕಿಟ್ಟು ಇದೇ ರೊಟ್ಟಿ ನಾವು ತಟ್ಟುದು ಶೀಟ್ ಉಂಟಲ್ಲ, ಅದರಲ್ಲಿ ನೋಡಿ ಈಗ ನಾನು ಮಾಡಿ ತೋರಿಸ್ತಾ ಇದ್ದೇನಲ್ಲ, ಆ ಥರ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಉಂಡೆ, ಪೂರಿದು ಉಂಡೆ ಮಾಡ್ತೇವಲ್ಲ ಅಷ್ಟು ಆ ಥರ ಉಂಡೆ ಮಾಡಿಕೊಂಡು ಈ ಥರ ತಟ್ಕೊಳ್ಳೋದು. ನಾವು ರೊಟ್ಟಿನ ಹೇಗೆ ತಟ್ಕೊಂಡಿತ್ತು ಅದೇ ಥರ ಇದನ್ನು ಸಣ್ಣ ಸಣ್ಣ ಮಾಡಿ ತಟ್ಕೊಳ್ಳೋದು. ತಟ್ಕೊಂಡು ಈಗ ಎಣ್ಣೆ ಕಾದ ಮೇಲೆ ಎಲ್ಲವನ್ನು ಒಂದೊಂದನ್ನೇ ಹಾಕಿ ಕಾಯಿಸಿ ತೆಗೆದಿಟ್ಕೊಂಡ್ರೆ ಆಯಿತು. ನೋಡಿ ಇಷ್ಟು ಕೆಂಪಾಗಬೇಕದು. ನಿಧಾನ, ಅದೇ ನಾ ಹೇಳಿದ್ನಲ್ಲ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಬೇಕು ಅದನ್ನು. ಇದು ನಾನದು ಇಷ್ಟು ಒಳ್ಳೆ ಬರುತ್ತಂತ ಎಣಿಸ್ಲೇ ಇಲ್ಲ, ತುಂಬ ಒಳ್ಳೇದು ಬಂತದು. ಅದು ಮತ್ತು ಆ ಅವರೆಕಾಳು ಮತ್ತು ಇದು ನೆಲಗಡಲೆ ಹುರಿಗಡಲೆ ಎಲ್ಲ ಹಾಕಿತ್ತಲ್ಲ, ಹಾಗಾಗಿ ಅದು ಒಂಥರ ಮಧ್ಯೆ ಮಧ್ಯೆ ಸಿಕ್ಕುತ್ತಾ ಇತ್ತು. ಮತ್ತು ಒಂಥರ ಗಟ್ಟಿ ಥರನೂ ಆಗಲಿಲ್ಲ, ಒಂಥರ ಮೃದುವಾಗಿ ಕ್ರಿಸ್ಪಿಯಾಗಿಯೂ ಬಂದಿತ್ತು. ಅದಕ್ಕೆ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಮಾಡಿ ಕೊಡಿ, ನೀವು ತಿನ್ನಿ, ತುಂಬ ಒಳ್ಳೆಯದಾಗಿತ್ತು. ನೀವು ಟ್ರೈ ಮಾಡಿ, ಮಾಡಿದ ಮೇಲೆ ನಿಮಗೆ ಗೊತ್ತಾಗ್ತದೆ. ಈಸಿ ಹೌದು. ಅಂದರೆ ಈಗ ಬೆಳಗಿನ ತಿಂಡಿ ರೆಡಿ ಮಾಡಿ ಇಟ್ಟಿರುತ್ತಲ್ಲ ನಾವು, ಆವಾಗ ಇದು ಸಾಯಂಕಾಲ ತಿಂಡಿಗೂ ಇದನ್ನು ಮಾಡಿ ಬಿಡ್ಬೋದಲ್ಲ, ಈಸಿನೂ ಆಗುತ್ತೆ. ಅದೇ ಹಿಟ್ಟನ್ನು ಒಂಚೂರು ಫ್ರಿಡ್ಜಲ್ಲಿ ಇಟ್ಕೊಂಡು ಬಿಟ್ಟರೆ ಸಾಯಂಕಾಲ ತಿಂಡಿಗೆ ಇದನ್ನೆಲ್ಲ ಅದೇ ನಾನು ಆ್ಯಡ್ ಮಾಡಿದ್ದೇನಲ್ಲ, ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಮಾಡಿ ತಿನ್ಬೋದು. ಟ್ರೈ ಮಾಡಿ ನೋಡಿ ಆಯಿತಾ. ಈಗ ನಾವಿಬ್ಬರು ಇದು ಸಂಜೆಗೆ ಹಾಕ್ಕೊಂಡು ತಿಂತಾ ಇದ್ದೇವೆ. ಅದಕ್ಕೆ ಟೊಮೆಟೊ ಸಾಸ್ ಹಾಕ್ಕೊಂಡು ತಿನ್ನೋದು.
ಒಳ್ಳೆ ಅಲ್ಲ, ನೀವು ಹೇಳಿ, ನಾನು ನಂದು ಹೇಳ್ತೆ ಕಮ್ಮಿ. ಒಳ್ಳೆದು ಒಳ್ಳೆದು ಅಂತ.
ಅಲ್ಲ, ಮದ್ದೂರು ವಡೆ ಮದ್ದೂರು ವಡೆಕ್ಕಿಂತ ಕ್ಕಿಂತ ಒಳ್ಳೆ ಆಯಿತು.
ಹ್ಮ್. ಅಲ್ಲ, ಹ್ಮ್.
ಅದು ಬೇರೆ ಥರ.
ಆ ರೈಲಲ್ಲೆಲ್ಲ ಕೊಡ್ತಾರಲ್ಲ ಮಧುರ, ಅದೊಂಚೂರು ಒಳ್ಳೆ ಇರುವುದಿಲ್ಲ.
ಇದು ಬೇರೆ. ಒಳ್ಳೆ ಇರುವುದು.
ಇದು ನಾವು ಮದ್ದೂರಲ್ಲೇ ಒಂದ್ಸಲ ತಿಂದಿತ್ತು, ಸ್ವಲ್ಪ ಅದೇ ತರ ಬರುತ್ತೆ ಇದು ಅಲ್ಲ.
ಹ್ಞೂ.
ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತಂತೇಳಿ. ಆಮೇಲೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ಬಾಯ್, ಸಿ you.